Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ತಲೆ ಕೂದಲು ಕಂಪ್ಲೀಟಾಗಿ ಸಂರಕ್ಷಣೆ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಒಂದು ವಾರದಲ್ಲಿ ಏನೆಲ್ಲ ಮಾಡಿದರೆ ತಲೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ ಮತ್ತು ಕೂದಲು ಉದುರೋದು ಕಡಿಮೆಯಾಗುತ್ತೆ, ಆರೋಗ್ಯಕರವಾಗಿರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತ ಈ ವಿಡಿಯೋನ ಪೂರ್ತಿ ನೋಡೋದಕ್ಕೆ ಪ್ರಯತ್ನ ಪಡಿ. ಈ ವಿಡಿಯೋ ನೋಡಿದ ಮೇಲೆ ಪೂರ್ತಿ ವಿಡಿಯೋ ನೋಡಿದರೆ ನೀವು ವಿಡಿಯೋ ಕೆಳಗಡೆ ಎಸ್ ಅಂತ ಕಮೆಂಟ್ ಮಾಡಿ, ನೋಡಿಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ಬನ್ನಿ ಹಾಗಾದರೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ತಿಳಿಸ್ಕೊಡುವಂತಹ ವಿಷಯನ ಸ್ಟಾರ್ಟ್ ಮಾಡ್ತೀನಿ. ಲೇಟ್ ಮಾಡೋದೇನು ಬೇಡ. ವಿಡಿಯೋ ಇಷ್ಟ ಆಯಿತು ಅನ್ನೋದಾದರೆ ಮಾತ್ರ ವಿಡಿಯೋಗೊಂದು ಲೈಕ್ ಮಾಡಿಬಿಡಿ, ಆಯಿತಾ? ಮೊದಲನೇದಾಗಿ ನಾನಿಲ್ಲಿ ತಿಳಿಸ್ಕೊಡ್ತಿರೋದು ಹೇರ್ ಪ್ಯಾಕಿನ ಬಗ್ಗೆ. ನಾವು ತಲೆ ಕೂದಲು ಚೆನ್ನಾಗಿ ಬೆಳಿಬೇಕು ಅಂತ ಆಸೆ ಪಡ್ತಿದ್ರೆ ಖಂಡಿತ ವಾರದಲ್ಲಿ ಯಾವುದಾದ್ರೂ ನಿಮ್ಮ ತಲೆ ಕೂದಲಿಗೆ ಸೂಟ್ ಆಗುವಂತಹ ಹೇರ್ ಪ್ಯಾಕ್ ಆಗಲಿ ಅಥವಾ ಹೇರ್ ಸೀರಮ್ ಆಗಲಿ, ಹೇರ್ ಆಯಿಲ್ ಆದರೂ ಪರವಾಗಿಲ್ಲ, ನೀವು ಉಪಯೋಗಿಸ್ಬೋದು. ಪರ್ಸ್ನಲಿ ನಾನು ಹೇರ್ ಪ್ಯಾಕನ್ನು ಯೂಸ್ ಮಾಡೋದು, ಅದಕ್ಕೋಸ್ಕರ ಅದನ್ನು ತಿಳಿಸ್ತಾ ಇದ್ದೀನಿ. ನಿಮಗೆ ಅದು ಸೂಟ್ ಆಗುತ್ತಾ ಇಲ್ವಾ ಅಂತ ನೋಡಿಕೊಂಡು ನೀವು ಅದನ್ನು ಬಳಸ್ಬೋದು. ತುಂಬ ಬೆಸ್ಟ್ ಹೇರ್ ಪ್ಯಾಕ್ ಅಂತಲೇ ಹೇಳ್ಬೋದು ಇದನ್ನು. ಡ್ಯಾಂಡ್ರಫ್ ಇದ್ದರೆ ಕಡಿಮೆ ಮಾಡೋದಕ್ಕೆ, ಕೂದಲು ಉದುರೋದನ್ನು ಕಡಿಮೆ ಮಾಡುತ್ತೆ, ಹಾಗೆಯೇ ತುಂಬ ಬೇಗ ಹೇರ್ ಗ್ರೋತ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಈ ಹೇರ್ ಪ್ಯಾಕ್ ತಯಾರಿಸ್ಕೊಳ್ಳೋದಕ್ಕೆ ಒಂದು ಎರಡು ಗ್ಲಾಸ್ ನೀರನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಅದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಸಿಗುತ್ತೆ, ಅಗಸೆ ಬೀಜ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಎಂಟರಿಂದ ಹತ್ತು ನಿಮಿಷಗಳ ಕಾಲ ಕುದಿಸ್ಬೇಕು. ಆ ರೀತಿ ಕುದಿಸುವಾಗ ಅದು ಜೆಲ್ ಥರ ಫಾರ್ಮ್ ಆಗುತ್ತೆ. ಜೆಲ್ ಆದಮೇಲೆ ನೀವು ಸ್ಟವ್ ಆಫ್ ಮಾಡಿಕೊಂಡು ಬಿಸಿ ಇರಬೇಕಾದ್ರೇ ಈ ಜೆಲ್ಲನ್ನು ಫಿಲ್ಟರ್ ಮಾಡ್ಕೊಳ್ಳಿ. ನೀವು ಫಿಲ್ಟರ್ ಮಾಡಿದ್ಮೇಲೆ ಜೆಲ್ ಸಪ್ರೇಟ್ ಆಗುತ್ತೆ ನೋಡಿ. ಆ ಜೆಲ್ಲನ್ನು ತಣ್ಣಗಾದ್ಮೇಲೆ ಅದಕ್ಕೆ ಒಂದು ಚಮಚ ಕೊಬ್ಬರಿ ಎಣ್ಣೆ ಅಥವಾ ಕ್ಯಾಸ್ಟರ್ ಆಯಿಲನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಹೇರ್ಗೆ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿದ್ಮೇಲೆ ಒಂದೆರಡು ನಿಮಿಷ ಸ್ಕ್ಯಾಲ್ಫಲ್ಲಿ ಮಸಾಜ್ ಮಾಡಿಬಿಟ್ಟು ಒಂದು ಹದಿನೈದು ಅಥವಾ ಇಪ್ಪತ್ತು ನಿಮಿಷ ಬಿಟ್ಟು ನಾರ್ಮಲ್ ವಾಟರಿಂದ ಹೇರ್ ವಾಶ್ ಮಾಡಿ. ಶಾಂಪೂ ಬೇಕಾದರೆ ನೀವು ಹೇರ್ ವಾಶ್ ಮಾಡೋದಕ್ಕೆ ಉಪಯೋಗಿಸ್ಬೋದು, ಆದರೆ ಮೈಲ್ಡ್ ಅಥವಾ ಆಯುರ್ವೇದಿಕ್ ಶಾಂಪೂನ ಮಾತ್ರ ಬಳಸಿ. ಈ ಹೇರ್ ಪ್ಯಾಕ್ನ ಒಂದು ವಾರದಲ್ಲಿ ಎರಡು ಸರ್ತಿ ಉಪಯೋಗಿಸ್ಬೋದು. ಒಂದು ಸರ್ತಿ ಬಳಸಿದ್ರೂ ಕೂಡ ರಿಸಲ್ಟ್ ಇರುತ್ತೆ. ಈ ಹೇರ್ ಪ್ಯಾಕ್ ಉಪಯೋಗಿಸೋದ್ರಿಂದ ಸ್ಪ್ಲಿಟ್ ಎಂಡ್ಸ್ ಇರುತ್ತೆ ನೋಡಿ, ಅದನ್ನು ಕಡಿಮೆ ಮಾಡ್ಕೊಳ್ಬೋದು. ಹಾಗೆಯೇ ಹೇರ್ ಗ್ರೋತ್ ಆಗೋದಕ್ಕೆ, ಡ್ಯಾಂಡ್ರಫ್ ಕಡಿಮೆ ಆಗೋದಕ್ಕೆ, ಹೇರ್ ಸ್ಮೂತ್ ಆಗೋದಕ್ಕೆ, ಹಾಗೆಯೇ ಹೇರ್ ಗ್ರೋತ್ ಆಗೋದಕ್ಕೆ ತುಂಬ ಬೆಸ್ಟ್ ಹೇರ್ ಪ್ಯಾಕ್ ಇದು. ಈಗ ಹೇರ್ ಪ್ಯಾಕನ್ನು ಮಾತ್ರ ಉಪಯೋಗಿಸಿದ್ರೆ ನಮ್ಮ ತಲೆ ಕೂದಲು ಬೆಳೆಯುತ್ತಾ ಅಂದರೆ ಖಂಡಿತ ಇಲ್ಲ. ನಮ್ಮ ತಲೆ ಕೂದಲು ಬೆಳವಣಿಗೆ ಆಗೋದಕ್ಕೆ ಹಲವಾರು ಪೋಷಕಾಂಶಗಳ ಅಗತ್ಯ ಇರುತ್ತೆ. ಅದನ್ನು ನೀಗಿಸೋದಕ್ಕೆ ಅಂದರೆ ಅದ್ರ ಕೊರತೆ ಬಂದರೂ ಕೂಡ ತಲೆ ಕೂದಲು ಬೆಳೆಯೋದಿಲ್ಲ, ಉದುರ್ಕೋ ಉದುರ್ತಾನೆ ಇರುತ್ತೆ. ಉದುರೋದು ಕಡಿಮೆ ಆಗೋದಕ್ಕೆ ನಾವು ಏನೆಲ್ಲ ಪ್ರಯತ್ನ ಪಟ್ಟರೂ ಕೂಡ ಕಡಿಮೆ ಆಗೋದಿಲ್ಲ. ಒಳಗಡೆಯಿಂದ ಕೂಡ ನಾವು ಸಂರಕ್ಷಣೆ ಕೊಡಬೇಕಾಗತ್ತೆ. ಅದಕ್ಕೋಸ್ಕರ ಬೆಳಿಗ್ಗೆ ಎದ್ದ ನಂತರ ಒಂದು ನಾಲ್ಕರಿಂದ ಐದು ನೆನೆಸಿರುವ ಬಾದಾಮಿಯನ್ನು ತಿನ್ನಿ. ಪ್ರತಿದಿನ ತಿನ್ನೋದಕ್ಕೆ ಸಾಧ್ಯ ಇಲ್ಲದ್ರೆ ವಾರದಲ್ಲಿ ಎರಡು ಅಥವಾ ಮೂರು ಸರ್ತಿ ಆದರೂ ಇದನ್ನು ಮಾಡಬೇಕು. ಅದಾದಮೇಲೆ ಮೆಂತ್ಯ ಕಾಳನ್ನು ನೆನೆಸ್ಬಿಟ್ಟು ತಿನ್ನೋದು. ಮೆಂತ್ಯ ಕಾಳು ರಾತ್ರಿ ನೆನೆಸಿ ಬೆಳಿಗ್ಗೆ ತಿನ್ಬೋದು, ಅಥವಾ ನಿಮಗೆ ಯಾವ ಟೈಮ್ನಲ್ಲಿ ಸಮಯ ಸಿಗುತ್ತೋ ಆ ಟೈಮ್ನಲ್ಲಿ ತಿನ್ಬೋದು. ಧಾರಾಳವಾಗಿ ನೀರು ಕುಡಿಬೇಕು, ಹಾಗೆಯೇ ಹಸಿರು ತರಕಾರಿಗಳನ್ನು ಸೇವನೆ ಮಾಡಬೇಕು. ಹಾಗೆಯೇ ಹೆಚ್ಚು ಆಯಿಲಿ food ಮತ್ತು ತಲೆ ಕೂದಲನ್ನು ಡ್ಯಾಮೇಜ್ ಮಾಡುವಂತಹ ಫುಡ್ಡನ್ನು ತಿನ್ನಬಾರ್ದು. ಇದನ್ನೆಲ್ಲ ಶ್ರದ್ಧೆ ಮಾಡೋದಾದರೆ ಖಂಡಿತ ತಲೆ ಕೂದಲು ಬೆಳವಣಿಗೆ ಆಗುತ್ತೆ, ಕೂದಲು ಉದುರೋದು ಕೂಡ ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ. ಖಂಡಿತ ಈ ವಿಡಿಯೋದಲ್ಲಿ ಹೇಳಿದ ಹಾಗೆ ನೀವು ಒಂದು ತಿಂಗಳು ಫಾಲೋ ಮಾಡಿ ನೋಡಿ, ಖಂಡಿತ ನಿಮಗೆ ವ್ಯತ್ಯಾಸ ಗೊತ್ತಾಗೇ ಆಗುತ್ತೆ. ಟ್ರೈ ಮಾಡಿ ನೋಡಿದ ಮೇಲೆ ನಿಮ್ಮ ಅಭಿಪ್ರಾಯನ ಖಂಡಿತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ತಪ್ಪದೇ ಈ ವಿಡಿಯೋನ ಎಲ್ಲರಿಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ, ವಿಡಿಯೋ ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.